ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಪ ಪ ಅಕ್ಷರದ ಕಾಗುಣಿತಾಕ್ಷರಗಳು. ಪ ಪಾ ಪಿ ಪೀ ಪು ಪೂ ಪೃ ಪೇ ಪೇ ಪೈ ಪೋ ಪೋ ಪೌ ಪಂ ಪಹ ಫ ಫ ಅಕ್ಷರದ ಕಾಗುಣಿತಾಕ್ಷರಗಳು. ಫ ಫಾ ಫಿ ಫೀ ಫು ಫೂ ಫ್ರು ಫೇ ಫೇ ಫೈ ಫೋ ಫೋ ಫೌ ಫಂ ಫಹ ಬ ಬ ಅಕ್ಷರದ ಕಾಗುಣಿತಾಕ್ಷರಗಳು. ಬ ಬಾ ಬಿ ಬೀ ಬು ಬೂ ಮೃ ಬೇ ಬೇ ಬೈ ಬೋ ಬೋ ಬೌ ಬಂ ಬಹ ಭ ಭ ಅಕ್ಷರದ ಕಾಗುಣಿತಾಕ್ಷರಗಳು. ಭ ಭಾ ಭಿ ಭೀ ಭೂ ಭೂ ಭ್ರೂ ಭೇ ಭೇ ಭೈ ಭೋ ಭೋ ಭೌ ಭಂ ಬಹ ಮ ಮ ಅಕ್ಷರದ gunitaksharagalu. ಮ ಮಾ ಮಿ ಮೀ ಮು ಮೂ ಮೃ ಮೇ ಮೇ ಮೈ ಮೋ ಮೋ ಮೌ ಮಂ ಮಹ.